ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಕೃಷ್ಣೇಗೌಡನ ಆನೆ ಸಂಚಿಕೆ 5 ಮತ್ತು 6 ಪರೀಕ್ಷೆಯ ದೃಷ್ಟಿಕೋನದಿಂದ ಚರ್ಚೆ ಮಾಡುವುದಾದರೆ, ವೆಟರ್ನರಿ ಆಸ್ಪತ್ರೆ ಎದುರು ಲೇಖಕರು ಹೋಗುತ್ತಿರುವಾಗ ಪೋಸ್ಟ್ ಮ್ಯಾನ್ ಜಬ್ಬರನು ಎದುರಿಗೆ ಸಿಗುತ್ತಾನೆ. ಜಬ್ಬರ ಆ ಕಾಲಮಾನಕ್ಕೆ ಕೇಂದ್ರ ಸರ್ಕಾರದ ನೌಕರನಾಗಿ ಅಂಚೆ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿದ್ದ. ಲೇಖಕರಿಗೆ ದಿನನಿತ್ಯ ಪತ್ರ ವ್ಯವಹಾರಗಳನ್ನು ತಂದುಕೊಡುತ್ತಿದ್ದ ಕೆಲಸ ಮಾಡುತ್ತಿದ್ದ ಜಬ್ಬರನು ಕೆಲವು 4 ದಿನಗಳಲ್ಲಿ ಪತ್ರವನ್ನು ತಂದುಕೊಟ್ಟಿರಲಿಲ್ಲ. ಈ ಕಾರಣಕ್ಕೆ ಲೇಖಕರು, ಏನೋ ಜಬ್ಬರ, ಅನೇಕ ದಿನಗಳಿಂದ ಪತ್ರಗಳನ್ನೇ ತಂದಿಲ್ಲವಲ್ಲ ಎಂದಾಗ ಜಬ್ಬರ, ಮದುವೆಯ ಕಾಗದಗಳಿವೆ, ನೀವೇನು ಮದುವೆಗಳಿಗೆ ಹೋಗುವುದಿಲ್ಲ, ಇವತ್ತು ಕೊಟ್ಟರು ಒಂದೇ, ನಾಳೆ ಕೊಟ್ಟರು ಒಂದೇ ಎಂದು ದೇಶವಾರಿ ಉತ್ತರ ನೀಡಿದ. ಮೂಡಿಗೆರೆ ಹಳ್ಳಿಯಾಗಿದ್ದು ಪಟ್ಟಣವಾಗುತ್ತಾ ಹೋಗುತ್ತಿದ್ದರಿಂದ ಅಂಚೆ ಇಲಾಖೆಯು ಈ ಭಾಗದಲ್ಲಿ ಹುಟ್ಟಿಕೊಂಡಿತು. ಜಬ್ಬರನು ಆ ಕಾಲಮಾನಕ್ಕೆ ಕೇಂದ್ರ ಸರ್ಕಾರದ ನೌಕರನಾಗಿದ್ದ. ಅವನು ಕೇಂದ್ರ ಸರ್ಕಾರದ ನೌಕರನಾದರೂ ಗುತ್ತಿಗೆ ಯೋಚನೆಯಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಅವನಿಗೆ ಸಂಬಳವು ಅತ್ಯಂತ ಕಡಿಮೆ ಇದ್ದಿತು. ತನ್ನ ಬದುಕನ್ನು ನಿಭಾಯಿಸುವ ನೆಲೆಯಿಂದ ಅವನು ಬೇರೆ ಬೇರೆ ಪತ್ರಿಕೆಯ ಏಜೆನ್ಸಿಯನ್ನು, ಅನೇಕ ಮ್ಯಾಗಝಿನ್ಗಳ ಏಜೆನ್ಸಿಯನ್ನು ಪಡೆದುಕೊಂಡು ಮನೆ ಮನೆ ಅವುಗಳನ್ನು ಮುಟ್ಟಿಸುತ್ತಾ ಬದುಕು ನಡೆಸಲು ಯತ್ನಿಸುತ್ತಿದ್ದ. ಹಾಗಾಗಿ ಜಬ್ಬರ ತನ್ನ ಮಣಬಾರದ ಹೊರೆಯನ್ನು ಹೊರುವುದಕ್ಕೆ ಒಂದು ಸೆಕೆಂಡ್ ಹ್ಯಾಂಡಲ್ ಮೊಪೆಡ್ ಸೈಕಲನ್ನು ಕೊಂಡುಕೊಂಡ. ಈ ಸೈಕಲ್ ಮೂಲಕ ಅವನು ಪತ್ರ ವ್ಯವಹಾರವನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕೊಂಡು ಹೋಗುವುದಕ್ಕೆ ಯೋಚಿಸುತ್ತಿದ್ದ. ಹೀಗಿದ್ದಂಥ ಜಬ್ಬರನು ಕಳೆದ ಕೆಲವು ದಿನಗಳಿಂದ ಪತ್ರ ನೀಡಿಲ್ಲ ಏಕೆ ಎಂದು ಕೇಳಿದಾಗ ಆತನ ಉತ್ತರ, ಪತ್ರ ನೀಡಲು ಮನೆ ಮನೆಗೆ ಹೋದಾಗ ನಾಯಿಗಳೇ ಅತಿಯಾಗಿರುವುದರಿಂದ ನಾಯಿ ಕಚ್ಚಿತು, ಆ ಕಾರಣಕ್ಕೆ ತಾನು ಪತ್ರ ನೀಡಲಾಗಿಲ್ಲವೆಂದು ಉತ್ತರಿಸಿದ. ನಾಯಿ ಕಚ್ಚುವುದು ಸಹಜವಾದರೂ ಅದು ಹುಚ್ಚುನಾಯಿ ಆಗಿದ್ದ ಕಾರಣ ಆತ ಅದಕ್ಕೆ ಇಂಜೆಕ್ಷನ್ ತೆಗೆದುಕೊಳ್ಳುವುದಕ್ಕೆ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಸಿರಮ್ ಇಲ್ಲ ಎಂಬ ಕಾರಣಕ್ಕೆ ಆತ ಜಿಲ್ಲಾಸ್ಪತ್ರೆಗೆ ಹೋಗಿದ್ದ. ಅಲ್ಲಿ ಹೋಗಿ ಆತ 2 ದಿನದಲ್ಲಿ ಜಿಲ್ಲಾಸ್ಪತ್ರೆಗೆ ಹೋಗಿ ಬಂದಿದ್ದ.
ಈಗ ಹುಚ್ಚುನಾಯಿಯ ಕಾಟ ಊರಿನಲ್ಲಿ ಅಧಿಕವಾಗಿತ್ತು. ಹುಚ್ಚುನಾಯಿ ಕಚ್ಚಿದರೆ ಹೊಕ್ಕಳ ತೊಟ್ಟಿನ ಸುತ್ತ 7 ಇಂಜೆಕ್ಷನ್ಗಳನ್ನು ತೆಗೆದುಕೊಳ್ಳಬೇಕಾದ ಅನಿವಾರ್ಯತೆ ಇದ್ದರಿಂದ ಆ ಕಡೆ ಜಬ್ಬರ ಯೋಚಿಸಿದ. ಹೀಗೆ ಮಾತನಾಡಬೇಕಾದರೆ ವೆಟರ್ನರಿ ಆಸ್ಪತ್ರೆಯ ಸ್ಟಾಕ್ ಮ್ಯಾನ್ ಪುಟ್ಟಯ್ಯ ಅಲ್ಲೇ ಗೇಟಿನಲ್ಲಿ ನಗುತ್ತಾ ಹೊರಗಡೆ ಬಂದ. ಅವನ ಮಾತಿನ ಪ್ರಕಾರ ಹುಚ್ಚುನಾಯಿ ಕಚ್ಚಿದರೆ ಅದಕ್ಕೆ ಕೊಡಬಹುದಾದ ಸಿರಮ್ ಅದನ್ನು ಸಂಗ್ರಹಿಸುವ ವ್ಯವಸ್ಥೆ ಅತ್ಯಂತ ನಾಜೂಕಾಗಿರೋದ್ರಿಂದ ಅದು ಈಗ ಈ ವ್ಯವಸ್ಥೆಯಲ್ಲಿ ಇರಲಿಲ್ಲ, ಅದು ಮುಗಿದು ಹೋಗಿತ್ತು. ಸದ್ಯಕ್ಕೆ ದನಗಳಿಗೆ ಕೊಡಬಹುದಾದ ಮದ್ದುಗಳು ಮಾತ್ರ ಅಲ್ಲಿದ್ದದ್ರಿಂದ ಮನುಷ್ಯರಿಗೆ ಕೊಡಬೇಕಾದ ಮದ್ದು ಇಲ್ಲ. ಸದ್ಯಕ್ಕೆ ಜಾನುವಾರುಗಳಿಗೆ ಕೊಡಬಹುದಾದಂಥ ಸಿರಮ್ಗಳಿವೆ. ಆದರೆ ಒಂದು ಸಮಸ್ಯೆ ಏನೆಂದರೆ, ಮೂಡಿಗೆರೆಯಂಥ ಪೇಟೆಯಲ್ಲಿ ಮಳೆಗಾಲ ನಡೆಯುತ್ತಿದ್ದರಿಂದ ನಿರಂತರವಾಗಿ ಕರೆಂಟ್ ಇಲ್ಲದಿದ್ದರಿಂದ ಫ್ರಿಜ್ಜು ಕೆಟ್ಟಿರುವುದರಿಂದ ಸಿರಮ್ ಹಾಳಾಗಿ ಇರುತ್ತದೆ. ಈ ಸಿರಮನ್ನು ಮನುಷ್ಯರಿಗೆ ಕೊಡಲಿಕ್ಕೆ ಗ್ಯಾರಂಟಿ ಇಲ್ಲ ಎನ್ನುವ ಮಾತನ್ನು ಸ್ಟಾಕ್ ಮ್ಯಾನ್ ಪುಟ್ಟಯ್ಯ ಹೇಳಿದ. ಅದರಿಂದಾಗಿ ಯೋಚನೆಗೆ ಒಳಗಾದಂಥ ಜಬ್ಬರನು ಹುಚ್ಚುನಾಯಿಗಳ ಬಗೆಗೆ ಮಾತನಾಡಲು ಯೋಚಿಸುತ್ತಾನೆ. ಊರಿನ ತುಂಬ ನಾಯಿಗಳ ಕಾಟವೇ ಹೆಚ್ಚಾಗಿದ್ದರಿಂದ ಎಲ್ಲಿ ದಾರಿಯಲ್ಲಿ ನಡೆದರೂ ಮಲಗಿರುವ ನಾಯಿಗಳು, ಗೊರಕೆ ಹೊಡೆಯುತ್ತಿರುವ ನಾಯಿಗಳು, ಕೂಗಾಡುತ್ತಿರುವ ನಾಯಿಗಳೇ ಸಿಗುತ್ತವೆ. ಅವುಗಳೆಲ್ಲ ಮಳೆಗಾಲದಲ್ಲಿ ಹಲಸಿನ ಹಣ್ಣನ್ನು ತಿಂದು ಮೇಣವನ್ನೆಲ್ಲ ಮೂತಿಗೆ ಮೆತ್ತಿಕೊಂಡು ನಡೆಯುತ್ತಿದ್ದರಿಂದ ಎಲ್ಲವೂ ಹುಚ್ಚು ನಾಯಿಗಳಂತೆ ಕಾಣುತ್ತಿತ್ತು. ನಾಯಿಗಳು ದನಗಳಿಗೆ ಕಚ್ಚುವುದರಿಂದ ಅನೇಕ ದನಗಳು ಸಾವಿಗೆ ಶರಣಾಗುತ್ತಿದ್ದವು. ಈ ಯೋಚನೆ ಮುಂದುವರಿದಾಗ ಕೃಷ್ಣೇಗೌಡರ ಆನೆಗೆ ಏನಾದರೂ ನಾಯಿ ಕಚ್ಚಿದರೆ ಅದರ ಪರಿಸ್ಥಿತಿ ಏನಾಗಬಹುದೆಂದು ಪುಟ್ಟಯ್ಯ ಯೋಚಿಸುತ್ತಾನೆ. ಇದೇ ಸಂದರ್ಭಕ್ಕೆ ಹುಚ್ಚುನಾಯಿಯನ್ನ ನಿಯಂತ್ರಣ ಮಾಡಲಿಕ್ಕೆ ಮುನ್ಸಿಪಾಲಿಟಿಯವರು ಯೋಚಿಸಬೇಕೆಂಬ ಯೋಚನೆಯು ಮಾತನಾಡುತ್ತಿದ್ದವರ ನಡುವೆ ಹೊಳೆದು ಬಿಡುತ್ತದೆ. ಆಗ ಮುನ್ಸಿಪಾಲಿಟಿಯಲ್ಲಿ ಪ್ರೆಸಿಡೆಂಟ್ ಆಗಿದ್ದವರು ಖಾನ್ ಸಾಹೇಬರು. ಖಾನ್ ಸಾಹೇಬರು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿ ನಾಯಿಗಳನ್ನು ನಿಯಂತ್ರಣ ಮಾಡಬಹುದಿತ್ತು, ಆದರೆ ಅವರದನ್ನು ನಿಯಂತ್ರಿಸಲಿಲ್ಲ ಎನ್ನುವ ಮಾತುಗಳಿಂದಲೇ ಲೇಖಕರನ್ನು ಅವರು ಹುರಿದುಂಬಿಸಲು ಯತ್ನಿಸಿದರು.
ಈ ಇಬ್ಬರ ಮಾತುಗಳನ್ನು ಕೇಳಿದ ತೇಜಸ್ವಿ ಖಾನ್ ಸಾಹೇಬರನ್ನು ಮಾತನಾಡಿಸಬೇಕು, ಹುಚ್ಚುನಾಯಿ ನಿಯಂತ್ರಣದ ಬಗೆಗೆ ಯೋಚಿಸುವಂತೆ ಮಾಡಬೇಕು ಎಂದು ಮುನ್ಸಿಪಾಲಿಟಿಯ ಕಡೆಗೆ ಹೋದವರು ಖಾನ್ ಸಾಹೇಬನನ್ನು ಎದುರುಗೊಂಡು ಮಾತನಾಡುತ್ತಾರೆ. ಖಾನ್ ಸಾಹೇಬರು ಅಧಿಕಾರದಲ್ಲಿದ್ದರೂ ಎಲ್ಲ ಸಮುದಾಯಗಳನ್ನು ಸಮತೋಲನವಾಗಿದ್ದುಕೊಂಡು ಅಧಿಕಾರವನ್ನು ನಡೆಸಬೇಕಿತ್ತು ಮತ್ತು ತನ್ನ ಕಾಲ ಮುಗಿಯುವವರೆಗೆ ಅಧ್ಯಕ್ಷರಾಗಿಯೋ ಅಥವಾ ಆ ಪದವಿಯಲ್ಲಿ ಇರಬೇಕಾದ ಕಾರಣ ಅವರು ಹೇಳುವಂಥ ಮಾತು, ನಾವು ನಮ್ಮ ಮುನ್ಸಿಪಾಲಿಟಿ ಏರಿಯಾದಲ್ಲಿ 300ಕ್ಕಿಂತ ಹೆಚ್ಚು ನಾಯಿಗಳನ್ನು ಡಾಗ್ ಇರಾಡಿಕೇಶನ್ ಪ್ರೋಗ್ರಾಮಿನಡಿಯಲ್ಲಿ ಕೊಲ್ಲಲಾಗಿದೆ. ಆದರೂ ನಾಯಿಗಳು ಹೆಚ್ಚಾಗುತ್ತದೆ ಎನ್ನುವುದಕ್ಕೆ ಕಾರಣಗಳಿಲ್ಲ. ಏಕೆಂದರೆ ಬೇರೆ ಬೇರೆ ಸ್ಥಳಗಳಿಂದ ನಾಯಿಗಳನ್ನು ತಂದು ಲಾರಿಯಲ್ಲಿ ಲೋಡು ಮಾಡಿ ತಂದು ರಾತ್ರಿ ಬಿಟ್ಟು ಹೋಗುವ ಜನ ಹೆಚ್ಚಿರುವುದರಿಂದ ನಾಯಿಗಳು ಹೆಚ್ಚಾಗುತ್ತಿವೆ. ನಮ್ಮ ಮುನ್ಸಿಪಾಲಿಟಿಯಲ್ಲಿ ಪ್ರತಿ ವರ್ಷವೂ ನಾಯಿಯನ್ನು ಇಂಜೆಕ್ಟ್ ಮಾಡಿಯೂ ಮಗದೊಂದು ರೀತಿಯಲ್ಲಿ ಕೊಲ್ಲಲಾಗುತ್ತದೆ ಎನ್ನುವ ಮಾತನ್ನು ಹೇಳುತ್ತಾರೆ. ಮತ್ತು ಯಾವುದೇ ಕಾರಣಕ್ಕೂ ನಾಯಿ ಎನ್ನುವ ವಿಷಯವನ್ನು ಬಹುದೊಡ್ಡ ಮಾಡಿ ಚರ್ಚೆ ಮಾಡಿ ಅದನ್ನು ಕೊಲ್ಲಿಕ್ಕೆ ಯೋಚನೆ ಮಾಡಿದರೆ ಮುಂದೆ ಅದು ದೊಡ್ಡ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬಹುದೊಡ್ಡ ಗಲಾಟೆಯನ್ನು ಉಂಟು ಮಾಡುತ್ತದೆ ಎನ್ನುವ ಮಾತನ್ನು ಹೇಳುವ ಮೂಲಕ ಖಾನ್ ಸಾಹೇಬರು ಹುಚ್ಚುನಾಯಿ ಕಡಿತದ ವಿವರಣೆಗಳನ್ನು ಪರಿಪೂರ್ಣವಾಗಿ ನೀಡುವುದರ ಕಡೆಗೆ ಯೋಚಿಸುವುದೇ ಇಲ್ಲ.